ರಾಯಬಾಗ್ ವರದಿ. ಭಗವಂತಪ್ಪ ಬಿ ಕರಣ್ವಾಡಿಯವರ ಇಪ್ಪತ್ತ್ಮೂರನೇ ಪುಣ್ಯಸ್ಮರಣೆ. ಹಾರುಗೇರಿಯ ಪಟ್ಟಣದ ಜನತಾ ಶಿಕ್ಷಣ ಸಂಸ್ಥೆಯ ಅನುದಾನಿತ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆ, ಪ್ರಗತಿ ಪ್ರೌಢಶಾಲೆ, ಭಗವಾನ್ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆ, ಭಗವಾನ್ ಕೈಗಾರಿಕಾ ತರಬೇತಿ ಸಂಸ್ಥೆ, ಭಗವಾನ್ ವಿಜ್ಞಾನ ಪೂರ್ವ ಮಹಾವಿದ್ಯಾಲಯ ಹಾಗೂ ಶಾಂತಲಾ ಸಂಗೀತ ವಿದ್ಯಾಲಯ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಜಿನೈಕ್ಯ ಶ್ರೀ ಭಗವಂತಪ್ಪ ಭೀಮಪ್ಪ ಕರ್ನವಾಡಿಯವರ ಇಪ್ಪತ್ತ್ಮೂರನೇ ಪುಣ್ಯಸ್ಮರಣೆಯ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಪಟ್ಟಣದ ಜನತಾ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ಆಯೋಜಿಸಿದ ಕಾರ್ಯಕ್ರಮಕ್ಕೆ ಅಂತನ್ ಸಾಹಿತ್ಯಗಳು ಹಾಗೂ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ್ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಭಗವಂತಪ್ಪ ಕರಣ್ವಾಡಿ ಅಂತಹ ಮಹಾನ್ ವ್ಯಕ್ತಿ ಬಹಳ ಅಪರೂಪ. ಅವರು ಬದುಕಿದ್ದಾಗ ಹಾರುಗೇರಿ ಪಟ್ಟಣದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಪಟ್ಟಣ ಬೆಳೆಯಲು ಇವರ ಕೊಡುಗೆ ಬಹಳ ಇದೆ ಎಂದು ಮಾತನಾಡಿದರು. ಹಾರುಗೇರಿ ಜನತಾ ಶಿಕ್ಷಣ ಸಂಸ್ಥೆ ಚೇರ್ಮನರು ಶ್ರೀ ಭೀಮಗೌಡ ಬ ಕರನ್ವಾಡಿ, ನಮ್ಮ ಸಂಸ್ಥೆಯ ಬೆಳೆಯಬೇಕಾದ್ರೆ ನಮ್ಮ ತಂದೆಯವರೇ ಕಾರಣ. ಪ್ರಾಮಾಣಿಕ ಮತ್ತು ವಿಶ್ವಾಸದಿಂದ ಅವರು ಹಾರುಗೇರಿ ಪಟ್ಟಣದಲ್ಲಿ ಕೆಲಸ ಮಾಡಿದ್ದಕ್ಕಾಗಿ ಇಂದು ನಮ್ಮ ಸಂಸ್ಥೆ ಬೆಳೆದು ಹೆಮ್ಮರವಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಾರುಗೇರಿಯ ಪದ್ಮಾವತಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಶ್ರೀಪಾಲ್ ದಟ್ವಾಡ್, ವಿಶ್ರಾಂತ deputy general manager H L Bengaluru Bhupal Bannappa Aski, ಸತ್ಕಾರ ಮೂರ್ತಿಗಳು doctor H S Biswagar, B M Chinchalikar, A M Mekanmaradi, B N Algur ಹಾಗೂ ಸಂಸ್ಥೆಯ ಸದಸ್ಯರು, ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಪಟ್ಟಣದ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಿಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ರ್ಯಾಂಕ್ ಬಂದ ಕೂಡ ನಮ್ಮ ಸರ್ ನಾವು ಸರ್ ನನ್ನ ಸಬ್ಜೆಕ್ಟ್ ಸರ್ ಏ ಫೇಲ್ ಆದವನು ಹೇಳು, ನೀನು ಅವನೇ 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 ಕೆಲಸ ನೀನು ಫೇಲ್ ಆದವನು ನಾವು ಕೆಲಸ ಇರ್ತೀವಲ್ಲ. ಆ ಹೊಂದಾಣಿಕೆ ಯಾರ್ದು? ರ್ಯಾಂಕ್ ಬಂದ ನನ್ನ ವಿದ್ಯಾರ್ಥಿ, ಫೇಲ್ ಆದ ಯಾರು ವಿದ್ಯಾರ್ಥಿ? ನೀವು ರ್ಯಾಂಕ್ ಬಂದ್ರೆ ನಾವು ಹುಡುಗರು ಅಂತೀವಿ, ಫೇಲ್ ಆದವರ ಆ ಕಡೆ ಅಡ್ಡಾಡ್ತಾರೆ, ಫೇಲ್ ಆಗುತ್ತೆ, ನಮ್ಮ ಜವಾಬ್ದಾರಿ ಇಲ್ಲ. ಫೇಲ್ ಆದ ಜವಾಬ್ದಾರಿ ನಾವು ತಗೋಬೇಕು. ಆಗುವ ಸಂಭವನೆಯನ್ನು ಎತ್ತರಿಸ್ಬೇಕು. ಆ ಎತ್ತರಿಸುವ ಕೆಲಸ ಈ ಸಂಸ್ಥೆಯಲ್ಲಿ ನಡೀತದೆ. ನೀವು ಸ್ಪಷ್ಟವಾಗಿ ಹೇಳಿದ್ರೆ ನಮ್ಮ ಶಾಲೆಗೆ ಯಾರು ಫೇಲ್ ಆಗಂಗಿಲ್ಲ ಅಂತ. ಫೇಲ್ ಒಂದು ಶಬ್ದನೇ ಇಲ್ಲ ಇಲ್ಲಿ. ಬಹಳ ಖುಷಿ ಆಗ್ತದೆ. ನಾನಿಲ್ಲ ಸಮೀಪ ಇದ್ರೆ.
ಸ್ಥಾಪನೆ ಮಾಡಿದಂಥ ವ್ಯಕ್ತಿ ಪ್ರಾಮಾಣಿಕನಾಗಿರಬೇಕು ಮತ್ತು ನಿಸ್ವಾರ್ಥಿಯಾಗಿರಬೇಕು. ಆಗ ಆ ಸಂಸ್ಥೆ ಬೆಳೆದು ಒಂದು ಹೆಮ್ಮರವಾಗ್ತೈತಿ. ಅದಕ್ಕೆ ನಮ್ಮ ಸಂಸ್ಥೆಯು ಸಹ ನಮ್ಮ ಸಂಸ್ಥೆಯ ಸಂಸ್ಥಾಪಕರ ಪ್ರಾಮಾಣಿಕತೆ ಮತ್ತು ನಿಸ್ವಾರ್ಥ ಸೇವೆಯಿಂದ ಬೆಳೆದು ದೊಡ್ಡದಾಗಿದೆ. ನಮ್ಮ ಸಂಸ್ಥೆಯ ಸಂಸ್ಥಾಪಕರು ಎಷ್ಟು ಪ್ರಾಮಾಣಿಕರಾಗಿದ್ದರು ಅನ್ನೋದಕ್ಕೆ ಒಂದು ಹಲವಾರು ಘಟನೆಗಳದಾವು. ಅದ್ರಾಗ ಒಂದು ಮೂರು ಘಟನೆಗಳು ಹೇಳ್ತಾನು. ಮೊದಲನೇದಂದ್ರೆ, ಸಂಸ್ಥೆಯ ಮತ್ತು ಸಂಸ್ಥೆಯ ಸಲುವಾಗಿ ಮತ್ತು ಮನೆಯ ಸಲುವಾಗಿ ಲೆಕ್ಕಪತ್ರಗಳನ್ನು ಮತ್ತು ಕಾಗದಗಳನ್ನು ಇಡು ಇಡೋ ಸಲುವಾಗಿ ಅವರ ಒಂದು ಬುಕ್ಸ್ ಮತ್ತು ಫೈಲ್ಸ್ ತರ್ತಿದ್ರು. ಆ ಅದ್ರಾಗ ಸಂಸ್ಥೆ ಅಂತ ತಂದಂಥ ಬುಕ್ಸ್ ಇರಲಿ, ಫೈಲ್ಸ್ ಇರಲಿ, ಅದ್ರ ಮೇಲೆ ಏನು ಮಾಡ್ತಿದ್ರು ಅಂದ್ರೆ ಒಂದು ಕಾರ್ನರ್ದಾಗ ಜೆ ಎಸ್ ಎಚ್ ಅಂತ ಬರೆದಿರ್ತಿದ್ರು. ಇನ್ನು ಸ್ವಂತ ಮನೆ ಸಲುವಾಗಿ ತರಿಸಿದಂಥ, ಮನೆಯಿಂದ ಅನ್ನಾಗಿ ತರಿಸಿದಂಥ ಬುಕ್ಸ್ ಅಥವಾ ಫೈಲ್ಸ್ ಇದ್ರೆ ಅವುಗಳ ಒಂದು ಕಾರ್ನರ್ದಾಗ ಬಿ ಬಿ ಕೆ ಅಂತ ಬರೀತಿದ್ರು. ಈ ರೀತಿ ಯಾಕೆ ಮಾಡ್ತಿದ್ರು ಅಂದ್ರೆ ಸಂಸ್ಥೆಯ ಬುಕ್ಸ್ ಆಗಲಿ ಫೈಲ್ಸ್ಗಳಾಗಲಿ ಸ್ವಂತಕ್ಕೊಂದು ಉಪಯೋಗ ಆಗಬಾರ್ದು ಅಂತೇಳಿ. ಈ ರೀತಿ ಒಂದು ಸೂಕ್ಷ್ಮ ವಿಚಾರ ಮಾಡಿ ಸಂಸ್ಥೆಯ ಆಸ್ತಿಗಳನ್ನು ಸ್ವಂತಕ್ಕೆ ಯಾವತ್ತೂ ಉಪಯೋಗಿಸ್ತಿರ್ಲಿಲ್ಲ. ಇನ್ನು ಎರಡನೇ ನಿದರ್ಶನ ಅಂದ್ರೆ ನಮ್ಮ ತಂದೆಯವರ ಮನೆ ಈಗ ಹಳೆ ಇವತ್ತು ಇಪ್ಪತ್ತೆರಡರ ಒಂದು ಹತ್ತನೇ ತಾರೀಕು ಅಥವಾ ಎಂಟನೇ ತಾರೀಕು ಒಂದು ಹಳೆಯ ಒಂದು ಹತ್ತು ವರ್ಷ ಹದಿನೈದು ವರ್ಷ ಹಿಂದಿನೂ ಪೇಪರ್ ತರಿಸಿದ್ರು. ಸುಮಾರು ಅದೇನು ಮಾಡ್ತಿದ್ರು, ಆಗ ತರಿಸಿದ್ರು ಪೇಪರ್ ಮನೆಗೆ ತರಿಸಿದ್ರು. ಅವ್ರು ತರಿಸಿ ಮತ್ತೆ ಅದನ್ನ ಓದಿ ಮತ್ತೆ ಮತ್ತೆ ಹೊಳ್ಳಿ ಕಳಿಸ್ತಿದ್ರು ಸಂಸ್ಥೆಗೆ. ಅವ್ರದ್ದೇನ ಆ ಸಂಸ್ಥೆ ಆಸ್ತಿ ಒಂದು ಅದು ಸ್ವಂತಕ್ಕೆ ಯೂಸ್ ಆಗಬಾರ್ದು. ಕೇವಲ ಎರಡು ಪೇಪರ್ ತರಿಸಿದ್ ಮಾತ್ರ ಆಗ ಇಮಿಡಿಯೇಟ್.